Hi friends, Mayu cooking village ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಟೊಮೊಟೊ ಹಣ್ಣಿನ sabudana papad ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು ಹಾಗೂ ಇದನ್ನು ಮಾಡಲು ಬಿಸಿಲು ಬೇಕಾಗುವುದಿಲ್ಲ. ಮೊದಲು ಒಂದು ಪಾತ್ರೆಗೆ ನೆನೆಸಿರುವ ಒಂದು ಕಪ್ ಸಾಬುದಾನವನ್ನು ಹಾಕಿಕೊಳ್ಳಿ. ಇದಕ್ಕೆ ನಾಲ್ಕು ಕಪ್ ನೀರನ್ನು ಸೇರಿಸಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಾಲ್ಕು ಟೊಮೊಟೊ ಹಣ್ಣನ್ನು ರುಬ್ಬಿ ಸೋಸಿಕೊಂಡಿರುವುದು ಹಾಕಿಕೊಳ್ಳಿ. ನಾವು ನಾಲ್ಕು ಟೊಮೊಟೊ ಹಣ್ಣು ರುಬ್ಬಿದರೆ ಒಂದು ಕಪ್ ಟೊಮೊಟೊ ಪೇಸ್ಟ್ ರೆಡಿಯಾಗುತ್ತದೆ. ಟೊಮೊಟೊ ಹಣ್ಣಿನ ಪೇಸ್ಟ್ ಹಾಕಿದ ನಂತರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಸ್ವಲ್ಪ ಉಪ್ಪು ಕಡಿಮೆ ಹಾಕಿಕೊಳ್ಳಿ. ಹಪ್ಪಳ ರೆಡಿಯಾದ ನಂತರ ಜಾಸ್ತಿ ಅನಿಸುತ್ತದೆ. ನೋಡಿ, ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕಿಕೊಳ್ಳಿ. ಫುಡ್ ಕಲರ್ ಹಾಕುವುದರಿಂದ ಹಪ್ಪಳ ನೋಡಲು ಚೆನ್ನಾಗಿ ಕಾಣಿಸುತ್ತದೆ, ಅದಕ್ಕೋಸ್ಕರ ಕಲರ್ ಹಾಕ್ತಾ ಇರೋದು. ನಿಮಗೆ ಇಷ್ಟವಿಲ್ಲದಿದ್ದರೆ ಸ್ಕಿಪ್ ಮಾಡಿ ನಡೆಯುತ್ತದೆ. ನೋಡಿ, ನೀರಿನಲ್ಲಿ ಕಲಸಿ ಒಂದು ಸ್ಪೂನ್ ಫುಡ್ ಕಲರ್ ಹಾಕ್ತಾ ಇದ್ದೀನಿ. ಕಲರ್ ಹಾಕುವುದರಿಂದ ಟೇಸ್ಟಲ್ಲಿ ಏನೂ ಚೇಂಜ್ ಆಗುವುದಿಲ್ಲ, ನೋಡಲು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಅನ್ನೋಕ್ಕೋಸ್ಕರ ಹಾಕ್ತಾ ಇರುವುದು. ನೋಡಿ, ಕಲರ್ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸಣ್ಣ ಉರಿಯಲ್ಲಿ ಹತ್ತು ನಿಮಿಷ ಬೇಯಿಸಿದರೆ ಸಾಕಾಗುತ್ತದೆ. ನಾವು ಇಲ್ಲಿ ಒಂದು ಕಪ್ ಸಾಬುದಾನದಿಂದ ಮಾಡ್ತಾ ಇರೋದರಿಂದ ಒಂದು ಹತ್ತು ನಿಮಿಷ ಬೇಯಿಸಿದರೆ ರೆಡಿಯಾಗುತ್ತದೆ. ಇದಕ್ಕೆ ಬೇಕಾದರೆ ನೀವು ಚಿಲ್ಲಿ ಫ್ಲೇಕ್ಸ್, ಜೀರಿಗೆ ಏನಾದರೂ ಹಾಕಿಕೊಂಡರೂ ನಡೆಯುತ್ತದೆ. ತುಂಬ ಚೆನ್ನಾಗಿ ರೆಡಿಯಾಗುತ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೂ ನಡೆಯುತ್ತದೆ. ನೋಡಿ, ಇದೇ ರೀತಿ ಚೆನ್ನಾಗಿ ಕುದಿಸಿಕೊಳ್ಳಿ. ನಿಮಗೆ ಗೊತ್ತಾಗುತ್ತದೆ, ಗಟ್ಟಿಯಾಗಿ ಬಂದ ನಂತರ ಗ್ಯಾಸ್ ಆಫ್ ಮಾಡಿಕೊಳ್ಳಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸಿಕೊಳ್ಳಿ. ಈ ಹಪ್ಪಳ ಅಂತೂ ಸ್ವಲ್ಪನೂ ಮುರಿಯುವುದಿಲ್ಲ. ಹೊಸಬರು ಈ ಹಪ್ಪಳ ಮಾಡಿಕೊಳ್ಳಬಹುದು. ಬಿಸಿಲಿನಲ್ಲಿ ಮಾಡುವ ಅವಶ್ಯಕತೆಯೂ ಇರುವುದಿಲ್ಲ. ನೆರಳಿನಲ್ಲಿ ಫ್ಯಾನಿನ ಕೆಳಗಡೆ ಮಾಡಿಕೊಂಡರೂ ನಡೆಯುತ್ತದೆ. ನೋಡಿ, ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಳ್ಳಿ. ತೆಳುವಾದ ಒಂದು ಲೇಯರ್ ಸೌಟ್ ಮೇಲೆ ಬಂದರೆ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲು ಬಿಡಬೇಕು. ಏಕೆಂದರೆ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕುವುದರಿಂದ ಸ್ವಲ್ಪ ತಣ್ಣಗಾದ ಮಿಶ್ರಣ ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು. ಗರಂ ಇರುವಾಗ ಹಾಕಿಕೊಳ್ಳಬೇಡಿ. ಸ್ವಲ್ಪ ಈ ಮಿಶ್ರಣ ತಣ್ಣಗಾದ ನಂತರ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಹಪ್ಪಳ ರೆಡಿ ಮಾಡಿಕೊಳ್ಳಿ. ಈ ಹಪ್ಪಳ ಒಂದು ಮುರಿಯುವುದಿಲ್ಲ, ತುಂಬ ಚೆನ್ನಾಗಿ ಬರುತ್ತದೆ. ಹಾಗೂ ನಮಗೆ ಬಿಸಿಲು ಬೇಕಾ ಅವಶ್ಯಕತೆಯೂ ಇರುವುದಿಲ್ಲ. ಸುಲಭವಾಗಿ ಫ್ಯಾನಿನ ಕೆಳಗಡೆ ಈ ಹಪ್ಪಳ ರೆಡಿಯಾಗುತ್ತದೆ. ವರ್ಷ ಬಿಟ್ಟರೂ ಹಾಳಾಗುವುದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಕಲರು ಎಷ್ಟು ಚೆನ್ನಾಗಿದೆ. ಒಂದು ಸಲ ನೀವು ಈ ಹಪ್ಪಳ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತದೆ. ಹಾಗೂ ಒಂದು ಕಪ್ ಸಾಬುದಾನದಿಂದ ತುಂಬಾ ಹಪ್ಪಳ ರೆಡಿಯಾಗುತ್ತದೆ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಪ್ಪಳ ಮಾಡಿಕೊಳ್ಳಿ. ನೋಡಿ ಯಾವ ರೀತಿ ಬಂದಿದೆ. ಒಂದು ಐದು ಗಂಟೆ ಫ್ಯಾನಿನ ಕೆಳಗಡೆ ಇಟ್ಟ ನಂತರ ಇನ್ನೊಂದು ಕಡೆ ಹಾಕಿಕೊಳ್ಳಿ. ನಾವು ಎರಡು ಕಡೆ ಒಣಗಿಸಿಕೊಳ್ಳಬೇಕು. ಎರಡು ಕಡೆ ಒಣಗಿಸಿಕೊಂಡರೆ ಹಪ್ಪಳ ಬೇಗನೆ ಒಣಗುತ್ತದೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಎತ್ತಿದ ನಂತರ ಹಪ್ಪಳ ಇನ್ನೊಂದು ಕಡೆ ಮಾಡಿಕೊಳ್ಳಿ. ನೋಡಿ ಯಾವ ರೀತಿ ಬರ್ತಾ ಇದೆ. ಒಂದು ಹಪ್ಪಳ ಮುರಿಯುವುದಿಲ್ಲ. ಇದೇ ರೀತಿ ನೀವು ಸುಲಭವಾಗಿ ಹಪ್ಪಳ ತೆಗೆದುಕೊಳ್ಳಬಹುದು. ಈ ರೀತಿ ಎರಡು ಕಡೆ ಹಪ್ಪಳ ಒಣಗಿಸಿಕೊಳ್ಳಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ಹಪ್ಪಳ ಈ ರೀತಿ ಮಾಡಿದ ನಂತರ ಒಂದು ತಟ್ಟೆಗೆ ಹಾಕಿಕೊಳ್ಳಿ. ತಟ್ಟೆಗೆ ಹಾಕಿ ಸುಮಾರು ಎರಡು ಗಂಟೆ ಬಿಸಿಲಿನಲ್ಲಿ ಇಡಿ. ನಾವು ವರ್ಷ ಪೂರ್ತಿ ಇಡಬೇಕಲ್ವ, ಬಿಸಿಲಿನಲ್ಲಿ ಇಟ್ಟರೆ ಹಾಳಾಗುವುದಿಲ್ಲ. ಅದಕ್ಕೋಸ್ಕರ ಬಿಸಿಲಿನಲ್ಲಿ ಇಟ್ಟುಕೊಳ್ಳಿ. ಇದೇ ರೀತಿ ಈ ಬುಟ್ಟಿ ಇಟ್ಟರೆ ಸಾಕಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ. ಇವಾಗ ನಾವು ಡಬ್ಬಿಯಲ್ಲಿ ಹಾಕಿ ಇಟ್ಟರೆ ವರ್ಷವಾದರೂ ಹಾಳಾಗುವುದಿಲ್ಲ. ಇವಾಗ ನಾನು ನಿಮಗೆ ಒಂದು ಹಪ್ಪಳ ಕರಿದು ತೋರಿಸುತ್ತೀನಿ ನೋಡಿ. ಕಾದ ಎಣ್ಣೆಯಲ್ಲಿ ಈ ಹಪ್ಪಳ ಕರಿದುಕೊಳ್ಳಿ. ಸೈಜಲ್ಲಿ ಏನು ಡಬಲ್ ಆಗುವುದಿಲ್ಲ, ಆದರೂ ಟೇಸ್ಟು ಅಂತೂ ತುಂಬ ಚೆನ್ನಾಗಿರುತ್ತದೆ. ಒಂದು ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching. ಧನ್ಯವಾದಗಳು.